ಟೋಟಲ್ ಇದು ಟೆನ್ ಲ್ಯಾಕ್ಸ್ ಪ್ರಾಜೆಕ್ಟ್ ದೊಡ್ಡ ಪ್ರಾಜೆಕ್ಟ್ ಏನು ಇದೆ ಅಂದ್ರೆ ನಿಮ್ದು ಕೆ ಡಿ ಬಿಗ್ ಬರುತ್ತೆ ಮೇಡಮ್ ಆರ್ವಾಡಿ ಕೆ ಡಿ ಬಿಟ್ಟು ಹೋಗಿದ್ದಾರೆ ಬರಲ್ಲ ಕೆ ಡಿ ಸಪ್ರೇಟ್ ಕೆ ಸಪ್ರೇಟ್ ಟೂ ಹಂಡ್ರೆಡ್ ಅಂದ್ರೆ ಎಷ್ಟಾಗುತ್ತೆ ಟೂ ಹಂಡ್ರೆಡ್ ಅಂದ್ರೆ ಫೋರ್ ಲ್ಯಾಕ್ಸ್ ಆಗೋಯ್ತು ಮೇಡಮ್ 1 किलोमीटर सेम सेम अलॻि ನಾನು ಇಲ್ಲಿ ಬಾಕಿ ಮಾಡ್ತಾ ಇಲ್ಲ ಸೀರಿಯಸ್ ಆಗಿ ಬರೋದು ಟ್ವೆಲ್ ಲ್ಯಾಕ್ಸ್ ಪ್ರಾಜೆಕ್ಟ್ ಒನ್ ಫಿಫ್ಟಿ ಅಂತ ನಾವು ಸಪ್ರೇಟ್ ಆಗಿರ್ತಿರ್ತೀವಿ ಯಾರೋ ಲಭ್ಯ ಆಗ್ಬಿಟ್ಟು ಆ ಅಮೌಂಟಲ್ಲೇ ನಾನು ಇದು ಮಾಡ್ತಾ ಇರ್ಬೋದು ರೀನ್ಸ್ಟಾಲೇಷನ್ ನನಗೆ ಬಿಲ್ ಪಾಸ್ ಆಗೋದು ಫಾರ್ಟಿ ಏಯ್ಟ್ ಡೇಸ್ ನಾನು ವೆಯ್ಟ್ ಮಾಡ್ತ ಮತ್ತೆ ನಮ್ಮ ಇದು ಕ್ವಾಲಿಟಿ ಚೆಕ್ ಟೀಮ್ ಬರುತ್ತೆ ಯಾಕಂದ್ರೆ ತುಂಬಾ ಇಶ್ಯೂಸ್ ಆಗಿ ತುಂಬಾ ರಬ್ಬಾಗಿ ಅದು ಅದನ್ನಿಂದ ನಾವು ಕ್ವಾಲಿಟಿ ಚೆಕ್ ಮಾಡಿ ಇವಾಗ ನಮ್ಗೆ ತ್ರೀ ಪಾಯಿಂಟ್ ಫೈವ್ ಅವ್ರದ್ದೇನೂ ಇಲ್ಲ ಎಲ್ಲ ರಬ್ಬಾಗೋದು ಬೇಡ ಅಂತ ಆಮೇಲೆ ಅವರು ಲೋಕಲ್ ಹುಡುಗರಿಗೆ ಹೇಳೋದು ಆಮೇಲೆ ಇಲ್ಲಿ ತುಂಬ ಪ್ರಾಬ್ಲಮ್ ಇದೆ ಇಲ್ಲ ಅಂತ ಹೇಳ್ತಾರೆ ಲಾಸ್ಟ್ ಟೈಮ್ ಹಂಗೆ ಮಾಡಿ ಐಡಿಯಾ ಪ್ರಬಾ ಸೋಮಶೇಖರ್ ಅಂತಿದ್ದಾರೆ ಎಲ್ಲರೂ ಹೇಳ್ಕೊಂಡು ಬಂದಿದ್ದೆ ಇಷ್ಟು ಕೊಟ್ಟು ಇಷ್ಟು ಮಾತಾಡೋದ್ರಿ ಇಷ್ಟು ಕೊಟ್ಟು ಇಷ್ಟು ಮಾತಾಡಿದ್ರಿ ಅಂತ ಅದು ಕೂಡ ಹೆಮ್ಮೆಲ್ಲೇಳ್ಬಿಟ್ಟಿದ್ದಾರೆ ನಿಂತಿತ್ತಲ್ಲ ಒಂದು కొట్ స్టార్టీ బాడీ సా కనుక నన్ను ఎస్టూ హేనా కొట్టి హలో ಹಾಂ ಶಿವ ಶಿವ ಅಲ್ಲಿ ಈಗ ಸದ್ಯಕ್ಕೆ ನನ್ನ ಮನೆ ಯಾರು ಅಂದರೆ ಇದು ಹ್ಞೂ ನೋಡ್ಸಿಕ್ಕೆ ಹೇಳ್ಬೋದು ಇಷ್ಟನೇ ಇರೋ ಶಿವ ನನಗೆ ಆಫೀಸ್ಗೆ ಆಫೀಸ್ಗೆ ಹ್ಞೂ ಹೇಳ್ತೀನಿ ಉಂಟು ಹೇಳಿ ಉಂಟು ಹಾಂ उन्होंने मुझे जैसे मरता रहा था, मैं नहीं बना रही थी उसको हाँ क्योंकि हाँ हाँ मैंने हमने मुझे कॉल करना चाहिए था लेकिन रात के साढ़े दस बजे ಶಿವನು ಮನ್ಶಿಷ್ಯನೇ ತುಂಬಾ ಕ್ಲೂಸ್ ಅಲ್ಲಿನ ಆದ್ರೆ ಅವನೇ ಮಾಡ್ಕೊಡ್ತಿದ್ದಾನೆ ಸೇಮ್ ಅವನು ಅಲ್ಲಿ ಡಿಫೆನ್ಸ್ ಕೆಲವೊಂದ್ಸಲ ಜಾಸ್ತಿ ಮಾಡಿಬಿಡ್ತಾನೆ ನೋಡ್ಕೊಂತೀನಿ ಅಂತ ಹೇಳ್ತಿದ್ದಾನೆ ಹಾಗೆ ಮಾಡಿ